Hello my dear friends, welcome to today's vlog. ಬೆಳಗ್ಗೆ ಎದ್ದಿದ ತಕ್ಷಣ ಈ ಅರಳಿರುವಂಥ ಹೂಗಳನ್ನ ನೋಡೋಕ್ಕೇ ತುಂಬ ಖುಷಿ ಅಂತಲೇ ಹೇಳ್ಬೋದು. ಈ ಕ್ಲಿಪ್ಪಿಂಗ್ ತೊಗೊಂಡಾಗ ಒಂದು 7-8 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಬೆಳಕಾಗೋಗಿತ್ತು. ವಿಡಿಯೋ ಸ್ಟಾರ್ಟಿಂಗಲ್ಲೇ ಹಾಕಿದ್ರೆ ಒಂಥರ ಫ್ರೆಶ್ನೆಸ್ಸು, ಪಾಸಿಟಿವ್ ವೈಬ್ ಅಂತ ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಹಾಗೆ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ತುಂಬ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವಾಗಲೂ ಅಷ್ಟೇ ಮೂಡ್ ಔಟ್ ಆಗಿದೆ, ಹೆಲ್ತ್ ಚೆನ್ನಾಗಿಲ್ಲ, ಮನೇಲಿ ಏನೋ ಒಂಥರ ಅನ್ಕಂಫರ್ಟಬಲ್ ಇದೆ, ವರ್ಕ್ ಪ್ರೆಷರ್ ಇದೆ ಅಂದರೆ ಆದಷ್ಟು ಒಂದು 10-15 ಮಿನಿಟ್ಸು ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಷ್ಟೋ ಮೂಡ್ ಫ್ರೆಶ್ ಆಗುತ್ತಂತಲೇ ಹೇಳ್ಬೋದು. ಒಂದು ಅರಳಿರುವಂಥ ಹೂ ಇರ್ಬೋದು, ಬರ್ಡ್ಸ್ ಚಿಲಿಪಿಲಿ ಇರ್ಬೋದು, ಇದೊಂಥರ ಫಿಲಾಸಫಿಕಲ್ ಅನ್ಸಿದ್ರು ಕೂಡ ಅದು ಫ್ಯಾಕ್ಟೇನೆ. ನಮ್ಮ ಮೂಡನ್ನ ಫ್ರೆಶ್ ಮಾಡೋಕ್ಕೆ ಅದು ಪ್ರಾಕ್ಟಿಕಲಿ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ಆ ಗ್ರೀನರಿ ಮತ್ತು ಒಳ್ಳೆ ಮ್ಯೂಸಿಕ್ಕು ಇದೆಷ್ಟೂ ಅಷ್ಟೇ ಎಷ್ಟು ಫ್ರೆಶ್ ಅನಿಸ್ತಾ ಇರುತ್ತೆ, ತುಂಬ ಖುಷಿ ಆಗ್ತಾ ಇರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಒಂದೊಳ್ಳೆ ರಂಗೋಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಸೂಪರಾಗಿ ಒಂದು ರೈಸ್ ಐಟಮ್ ಮಾಡಿದ್ದೆ. ಟಿಫನ್ ಬಾಕ್ಸಿಗೆಲ್ಲ ತುಂಬಾ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ನಾನು ಯೂಶ್ವಲಿ ಟಿಫನ್ ಬಾಕ್ಸ್ಗೆ ರೈಸ್ ಐಟಮೇ ಮಾಡೋದು, ಯಾಕೆಂದರೆ ನನ್ನ ಮಕ್ಕಳು ಹೇಳ್ತಿರ್ತಾರೆ ದೋಸೆ ಅದು ಇದು ಮಾಡಿಬಿಟ್ರೆ, ಇಡ್ಲಿ ಆದರೆ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾರೆ, ಸಾಫ್ಟಾಗೇ ಇರುತ್ತೆ ಮಧ್ಯಾಹ್ನದವರೆಗೂ. ಬಟ್ ದೋಸೆ ಏನಾದರೂ ಆಗಿಬಿಟ್ರೆ ಡ್ರೈ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಒಂದೇ ಗಾಡಿಯಲ್ಲಿ 3 ಜನ ಹೋಗಬೇಕು. ಆಮೇಲೆ ನಮ್ಮ 3 ಜನದ್ದು ಬ್ಯಾಗು, ಲಂಚ್ ಬ್ಯಾಗ್ಸು, 3 ಜನ ನಾವುಗಳು ಇದನ್ನೆಲ್ಲ ತೊಗೊಂಡೋಗ್ಬೇಕು ಅಂದರೆ ನಂಬರ್ ಆಫ್ ಬಾಕ್ಸಸ್ಸು ಆದಷ್ಟು ಈಗ ರೈಸ್ ಐಟಮ್ ಮಾಡಿಬಿಟ್ರೆ ಒಂದೇ ಬಾಕ್ಸಲ್ಲಿ ಹಾಕಿಟ್ಬಿಡ್ಬೋದು. ಈ ದೋಸೆ ಚಪಾತಿ ಎಲ್ಲ ಹಾಕ್ಬಿಟ್ರೆ ದೋಸೆಗೊಂದು ಬಾಕ್ಸು, ಪಲ್ಯಕ್ಕೊಂದು ಬಾಕ್ಸು, ಚಟ್ನಿ ಏನಾದರೂ ಇದ್ದರೆ ಚಟ್ನಿಗೊಂದು ಬಾಕ್ಸು, ಫಸ್ಟ್ ಬ್ರೇಕಿಗೊಂದು, ಸೆಕೆಂಡ್ ಬ್ರೇಕಿಗೊಂದು, ಸೊ ನಂಬರ್ ಆಫ್ ಬಾಕ್ಸಸ್ ಜಾಸ್ತಿ ಆಗೋಗುತ್ತೆ. ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರಾಕ್ಟಿಕಲಿಟಿ ಯೋಚನೆ ಮಾಡಿಕೊಂಡು ಎಲ್ಲ ಇದರಿಂದನೂ ನಾನು ರೈಸ್ ಐಟಮ್ಸ್ ಜಾಸ್ತಿ ಮಾಡ್ತಾಯಿರ್ತೀನಿ. ನೆಕ್ಸ್ಟು ಇದು 1 ಗ್ರಾಮ್ ಗೋಲ್ಡ್ದು ನಾನು ತೊಗೊಂಡಿದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ವರ್ಕಿಂಗ್ ಆಗಿರೋದ್ರಿಂದ ನನಗೇನೋ ಗೋಲ್ಡ್ ಅಷ್ಟು ಸೇಫ್ ಅಲ್ಲ ಅಂತ ಅನಿಸ್ತು, ಅದಕ್ಕೆ ಈ ರೀತಿ 1 ಗ್ರಾಮ್ ಗೋಲ್ಡ್ ತೊಗೊಂಡೆ. ಇನ್ನೂ ಒಳ್ಳೆ ಡಿಸೈನ್ಸ್ ಇತ್ತು, ಇರಲಿಲ್ಲ ಆ್ಯಕ್ಚುಲಿ ಇರಲಿಲ್ಲ, ನನಗೆ ಇನ್ನೂ ಬೇರೆ ಡಿಸೈನ್ಸಿಂದನೇ ಹೋದೆ, ಬಟ್ ಇರೋದ್ರಲ್ಲಿ ಬೆಸ್ಟ್ ಇತ್ತು ಅಂತ ಇದನ್ನು ತೊಗೊಂಡೆ. ಬೆಳಗ್ಗೆ 4:30ಗೆ ಎದ್ದೆ, ಓದ್ಕೊತ ಕುತ್ಕೊಂಬಿಟ್ಟೆ. ಟೈಮ್ ಯಾವಾಗ 5:15 ಆಯಿತು ಅಂತಲೇ ಗೊತ್ತಾಗಿಲ್ಲ. ಬುಕ್ ಇಟ್ಕೊಂಡ್ಬಿಟ್ರೆ ಅಂತೂ ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ನನಗೆ ಇಂಟ್ರೆಸ್ಟು ಓದೋದ್ರಲ್ಲಿ ಅಂತ.
ಸೊ ಓದ್ಕೊತ ಕೂತ್ಕೊಂಡು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಈಗ ಹೊರಗಡೆ ಬಂದು ಕಸ ಗುಡಿಸ್ತಾ ಇದ್ದೀನಿ. 5:15 ಆಗಿರಲಿಲ್ಲ, ಇದು ಆಲ್ಮೋಸ್ಟ್ 6:30 6:45 ಅಷ್ಟೊತ್ತು ಕಸ ಗುಡಿಸ್ತಾ ಇದ್ದೀನಿ. 5:15ರಿಂದ ಬೇರೆದೆಲ್ಲ ಸ್ವಲ್ಪ ಬಟ್ಟೆ ಮಡಚ್ಬೇಕಿತ್ತು, ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಬಟ್ಟೆ ಎಲ್ಲ ಮಡಚ್ಬಿಟ್ಟೆ. ಆಮೇಲೆ ಇವತ್ತೇನು ಜಾಸ್ತಿ ಐಟಮ್ಸ್ ಏನೂ ಮಾಡಲಿಲ್ಲ, ಏನಕ್ಕೆ ಅಂತ ಹೇಳ್ತೀನಿ. ಮಕ್ಕಳದು ಟೆಸ್ಟ್, ಪಿರಿಯಾಡಿಕ್ ಟೆಸ್ಟ್ 1 ಸ್ಟಾರ್ಟ್ ಆಗ್ತಾ ಇದೆ. ಸೊ ವೆಡ್ನೆಸ್ಡೇ ಅಂದರೆ ನಾಳೆಯಿಂದ ಪಿರಿಯಾಡಿಕ್ ಟೆಸ್ಟ್ 1 ಸ್ಟಾರ್ಟು. ಇಬ್ಬರಿಗೂ ಓದಿಸೋಂಥ ತುಂಬಾ ಇದೆ. ಅದು ಚಿಕ್ಕವಳಿಗೆ, ದೊಡ್ಡೋಳು ಹೆಂಗೋ ಮ್ಯಾನೇಜ್ ಮಾಡ್ಕೋತಾಳೆ. ನಾನು ಸ್ವಲ್ಪ ಗೈಡೆನ್ಸ್ ಅಂತೂ ಕೊಡ್ತಾ ಇರಬೇಕು, ಕ್ವಶನ್ಸ್ ಕೇಳ್ತಾ ಇರಬೇಕು. ಕೆಲವು ಸತಿ ಲ್ಯಾಂಗ್ವೇಜಸ್ ಎಲ್ಲ ಬರೆದು ಕೊಡ್ತೀನಿ ಕ್ವಶನ್ಸು, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಬಾರ್ದು ಅಂತ. ಸೊ ಅದಕ್ಕೆ ತುಂಬಾ ಬ್ಯುಸಿ. ಆಲ್ಮೋಸ್ಟ್ 1 o'clock ಅಂತಲೇ ಆಗಿತ್ತು. ನನ್ನ ದೊಡ್ಡೋಳು, ಚಿಕ್ಕವಳು ಮಲ್ಕೊಂಬಿಟ್ಲು. ದೊಡ್ಡೋಳು ಪಾಪ ನಾನು ಮಲ್ಕೊಂಡ್ರು 1 o'clockವರೆಗೂ ಎದ್ದಿದ್ಲು, ಓದ್ಕೋತಾ ಇದ್ಲು. ನಾನು ಅವಳ ಜೊತೆ ಎದ್ದಿದ್ದೆ. ಆಗ ಮಲಗಿದ್ದೆ ಲೇಟಾಗೋಯ್ತು. ಬೆಳಗ್ಗೆನೂ ಅಷ್ಟೇ 4:30ಗೆಲ್ಲ ಎಚ್ಚರ ಆಗೋಯ್ತು. ಯಾಕೆಂದರೆ ದಿನ ಎದ್ದು ಎದ್ದು ಅಭ್ಯಾಸ ಹೋಗಿದೆ. 4:30ಗೆಲ್ಲ ಎಚ್ಚರ ಆಗೋಯ್ತು. ಮತ್ತು ನೋಡಿದ್ರೆ ಫುಲ್ ಒಂಥರ ತಲೆಯೆಲ್ಲ ನೋವ್ತಾಯಿತ್ತು, ಒಂಥರ ಅಂದರೆ ಅನ್ಈಸಿನೆಸ್ ಥರ ಅನಿಸ್ತಾಯಿತ್ತು. ನೀವು ಅಡುಗೆ ಮಾಡಬೇಕಾದ್ರೆ ನೋಡಿ ಒಂಥರ ಆಗ್ತಾಯಿದೆ ನನಗೆ, ಏನೋ ಮಾಡಬೇಕಲ್ಲ ಅನ್ನೋ ಲೆವೆಲ್ಗೆ ಮಾಡ್ತಾಯಿದ್ದೆ. ಬಟ್ ನನಗೆ ಅದೇನೋ ಎಸ್ಕೇಪ್ ಆಗೋಕ್ಕೆ ಇಷ್ಟ ಇಲ್ಲ. ಹೋಟ್ಲಿಂದ ತರಿಸ್ಕೊಬರ್ಬೋದು. ಅದೇ ರೀಸೆಂಟಾಗಿ ಬೇರೆ ನನಗೆ ಹೊಟ್ಟೆ ಬೇರೆ ಅಪ್ಸೆಟ್ ಆಗಿಬಿಟ್ಟು ಹೊರ್ಗಡೆದು ಏನೂ ತಿನ್ನಬಾರ್ದು ಅಂತಲೇ ಅನಿಸ್ಬಿಟ್ಟಿತ್ತು. ಅದಕ್ಕೆ ಈಗ ಪಟ ಪಟ ಅಂತ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಒಂದೇ ಒಂದು ಟೊಮೆಟೊ ಬಾತ್ ಮಾಡಿದೆ. ಆಮೇಲೆ ಮಧ್ಯಾಹ್ನಕ್ಕೂ ಅದೇ ಅಡ್ಜಸ್ಟ್ ಮಾಡ್ಕೋತೀವಿ. ಸಂಜೆ ಏನಾದರೂ ಸಾರು ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಟೊಮೆಟೊ ಬಾತು ದಿಢೀರಂತ ಆಗೋಗುತ್ತೆ. ಟೊಮೆಟೊ ಬಾತ್ ಮಾಡಿದ್ನಲ್ಲ, ನನಗೇನೋ ಅದ್ರ ನ್ಯೂಟ್ರಿಷಸ್ ತುಂಬ ಕಡಿಮೆ ಅಂತ ಅನಿಸ್ತು. ಅದಕ್ಕೆ ಜೊತೆಗೆ ಮೊಟ್ಟೆ ಬೇಯಿಸ್ಬಿಟ್ಟೆ. ನಾನು ಯಾವಾಗಲೂ ಅಷ್ಟೇ ಮೀಲ್ ಪ್ಲ್ಯಾನಿಂಗ್ ನಾನು ಹೋದ ವ್ಲಾಗಲ್ಲೂ ಹೇಳಿದ್ದೀನಿ. ಏನಾದರೂ ನಾನು ದಿಢೀರಾಗಿ ರತಿ ಅವಲಕ್ಕಿ, ಏನಾದರೂ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ಮಾಡಿದ್ದೀನಿ, ಏನೂ ತರಕಾರಿ ಇಲ್ಲ, ಪೌಷ್ಟಿಕಾಂಶ ತುಂಬ ಕಡಿಮೆ ಅಂತ ಅನಿಸಿದ್ರೆ ಜೊತೆಗೆ ಮೊಟ್ಟೆ ಬೇಯಿಸ್ಬಿಡೋದು, ಏನೋ ಪಲ್ಯ ಮಾಡಿಬಿಡೋದು, ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೊರಟೋಗ್ತೀನಿ. ನೋಡ್ತಾ ಇರ್ಬೋದು ರಂಗೋಲಿ ಹಾಕ್ತಾಯಿದ್ದೀನಿ. ಆದಷ್ಟು ಪುಟ್ಟ ಪುಟ್ಟದೆ ಸಿಂಪಲಾಗಿ ಬಟ್ ಮುದ್ದಾಗಿ ಕಾಣುವಂಥ ರಂಗೋಲಿ ನನಗೆ ಹಾಕೋದು ತುಂಬ ಇಷ್ಟ. ದೊಡ್ಡ ದೊಡ್ಡದು ಹಾಕ್ತೀನಿ. ಈಗ ಒಂದು ಮಳೆಗಾಲ ಜಾಸ್ತಿ ಮಳೆ ಬರ್ತಾ ಇರುತ್ತೆ, ಇನ್ನೊಂದು ಟೈಮು ಇರಲ್ಲ, ಅದಕ್ಕೇ ಪುಟ್ಟ ಪುಟ್ಟದಾಗಿ ಹಾಕ್ತಾ ಇರ್ತೀನಿ. ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಎಳೆ ರಂಗೋಲಿ ಅಂತ ಹೇಳ್ತಾರಲ್ಲ, ಮನೆ ಮುಂದೆ ತುಂಬ ಲಕ್ಷಣವಾಗಿ ಕಾಣ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲೈನ್ಸ್ದು ಹಾಕ್ತಾ ಇರ್ತೀನಿ, ಬಟ್ ಈ ರೀತಿ ಎಳೆ ರಂಗೋಲಿ ಅನ್ನೋದು ತುಂಬ ಜಾಸ್ತಿ ಹಾಕ್ತಾ ಇರ್ತೀನಿ, ಮನೆ ಮುಂದೆ ಚೆನ್ನಾಗಿ ಕಾಣುತ್ತೆ ಅಂತ. ನೆಕ್ಸ್ಟು ನೋಡಿ, ಈಗ ಮೊಟ್ಟೆ ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ ಚಿಕ್ಕ ಕುಕ್ಕರಲ್ಲಿ. ನೋಡ್ತಾ ಇರ್ಬೋದು ನನ್ನ ಫೇಸಲ್ಲೇ ತುಂಬ ಒಂಥರ ಅನ್ಈಸಿನೆಸ್ಸು, ಯಾಕೋ ನಿದ್ದೆ ಇಲ್ಲ ಅಂದರೆ ಎಷ್ಟು ಕಷ್ಟ ನೋಡಿ, ಒಂಥರ ವಾಮಿಟಿಂಗ್ ಸೆನ್ಸೇಷನ್ನು, ಏನೋ ನಿದ್ದೆ ನಿದ್ದೆ ಬರ್ತಾಯಿದೆ, ತಲೆ ನೋಯ್ತಾ ಇದೆ, ಏನೋ ಒಂಥರ ಅನಿಸ್ತಾ ಇದೆ. ಅದಕ್ಕೆ ಯಾವುದೋ ಒಂದು ಇರಿಟೇಷನ್ ಮೂಡಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಬಟ್ ಮಾಡ್ತೀನಿ, ಕ್ವಿಟ್ ಅಂತೂ ಮಾಡಲ್ಲ, ಮಲ್ಕೊಳ್ಳೋದು ಏನೋ ಇದು ಮಾಡಲ್ಲ. ಹೆಂಗೋ ಆಮೇಲೆ ಅಡ್ಜಸ್ಟ್ ಆಗೋಯ್ತು. ಒಂದು 9 ಗಂಟೆ ಮೇಲೆ ಏನೂ ಅನಿಸ್ಲಿಲ್ಲ. ಕಾಲೇಜ್ಗೆ ಹೋದೆ, ಆಮೇಲೆ ಅಲ್ಲಿ ಕೆಲಸ ಒಂದಾದಮೇಲೆ ಒಂದು ಕ್ಲಾಸಸ್ ಬಂದುಬಿಡುತ್ತೆ, ಅಲ್ಲಿ ಹೆಂಗೋ ಅಡ್ಜಸ್ಟ್ ಆಗೋಯ್ತು. ಬೆಳಗ್ಗೆ ಒಂದು 6:30ರಿಂದ 7:30ವರೆಗೂ ಒಂಥರ ಆಗ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಒಂದೊಂದು ಟೈಮು ಓದಿಸ್ಬೇಕಾಗತ್ತೆ, ಇಷ್ಟೆಲ್ಲ ಕಷ್ಟಪಡೋದು ಮಕ್ಕಳಿಗೋಸ್ಕರನೇ. ಸೊ ಆ ರೀತಿ ಬ್ಯಾಲೆನ್ಸ್ ಆಗ್ತಾಯಿತ್ತು. ಈ ರೀತಿ ನೋಡಿ ಎಷ್ಟೋ ಸರಿ ನಾವು ಎಷ್ಟೇ ಬೇಗ ಎದ್ದರು ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರೂ ಕೂಡ ಮನೆ ಕೆಲಸ ಟೈಮ್ ಸರಿಯಾಗಿ ಆಗಲ್ಲ. ನಾವೇನೋ ಅಂದ್ಕೊಂಡಿರ್ತೀವಿ, ಇಷ್ಟು ಮಾಡಬೇಕು, ಇಷ್ಟು ಮುಗಿಸ್ಬೇಕು, ಇಷ್ಟು ಕೆಲಸ ಮಾಡಿಬಿಡ್ಬೇಕು ಅಂತ ಏನೇನೋ ಅಂದ್ಕೊಂಡಿರ್ತೀವಿ. ಬಟ್ ಅದೆಲ್ಲನೂ ಟೈಮ್ ಸರಿಗೆ ಆಗೋದೇ ಇಲ್ಲ. ಸೊ ಯಾವ ಕಾರಣಗಳಿಂದ ಅದೆಲ್ಲ ಕೆಲಸಗಳಾಗ ಆಗಲ್ಲ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ನಾನು ಅಷ್ಟೇ ಹಿಂದಿನ ದಿನ ನಾನು ಪ್ಲ್ಯಾನ್ ಮಾಡಿದ್ದೆ ಬೇರೆ, ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂತ ಏನೋ ಪ್ಲ್ಯಾನ್ ಮಾಡಿದ್ದೆ. ಬಟ್ ಎದ್ದಿದ್ದು ಮೂಡ್ ಬೇರೆ ಈ ಥರ ಇತ್ತಲ್ಲ, ಅದಕ್ಕೇ ದಿಢೀರಂತ ಈ ರೀತಿ ಮಾಡಿದೆ. ಎಷ್ಟೋ ಸತಿ ಈ ಥರ ಆಗೋಗುತ್ತೆ, ನಾವೇನೋ ಪ್ಲ್ಯಾನ್ ಮಾಡಿರ್ತೀವಿ, ಅದೇನೋ ಆಗುತ್ತೆ, ಇನ್ನೇನೋ ಎದ್ದಿರ್ತೀವಿ, ಬೇಗನೆ 5 ಗಂಟೆಗೆ ಎದ್ದಿರ್ತೀವಿ, ಆದರೂ ಮನೆ ಕೆಲಸ ಆಗಿರಲ್ಲ, ಟೈಮ್ ಸರಿಯಾಗಿ ಆಗಿರಲ್ಲ. ಏನಕ್ಕೆ ಈ ರೀತಿ ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಹೋಗಿ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಸ್ವಲ್ಪ ನನ್ನ ಯೂಸ್ ಆಗ್ತಾಯಿದೆ, ನಿಮ್ಮದ್ರಲ್ಲಿ ಏನೋ ಒಂದು ಮೋಟಿವೇಶನ್, ನಿಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಗ್ತಾಯಿದೆ ಅಂದರೆ ಪ್ಲೀಸ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಈಗ ಟೊಮೆಟೊ ಬಾತಿಗೆ ಏನು ಮಾಡ್ತಾಯಿದ್ದೀನಿ ಅಂತ ಬೇಗ ಒಂದು ಶಾರ್ಟಾಗಿ ಹೇಳ್ಬಿಡ್ತೀನಿ. ಏನಿಲ್ಲ ಆಯಿತಾ, ಇನ್ನು ಸ್ಟೌನು ಹಚ್ಕೋಬೇಡಿ. ಒಂದು ಮಿಕ್ಸಿ ಜಾರ್ ಡೈರೆಕ್ಟಾಗಿ ತೊಗೊಳ್ಳಿ. ಒಂದು 5ರಿಂದ 6 ಟೊಮ್ಯಾಟೊನ ಹಾಕ್ಬಿಡಿ. ಇದು ನಾನು ಒಂದು 4 ಜನಕ್ಕೆ ಆಗೋ ಥರ ಮಾಡ್ತಾಯಿದ್ದೀನಿ. ಬಾಕ್ಸು ಅದು ಇದೆಲ್ಲ ಸೇರಿಸಿ 4 ಜನಕ್ಕೆ ಆಗೋಂಗೆ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ತೊಗೊಂಡು ಎಲ್ಲ ಹಸಿದೇನೆ ರುಬ್ಬಬೇಕು. ಏನೇನು ಹೇಳ್ತೀನಿ ನೋಡಿ, ಏನೇನು ಹಾಕಿದ್ದೀನಿ ಅಂತ. ನಾನು ಏನು ಹಾಕಿದ್ದೀನಿ ಅಷ್ಟೇ ಹಾಕಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ ಆಯಿತಾ. ಫಸ್ಟು ಟೊಮ್ಯಾಟೊ ಒಂದು 5ರಿಂದ 6, ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕದಾದರೆ ಒಂದು 7ರಿಂದ 8 ಹಾಕಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಚಕ್ಕೆ, ಲವಂಗ ಅದೆಲ್ಲ ಒಂದು 4-5 ಲವಂಗ, ಒಂದೆರಡು ದೊಡ್ಡ ಪೀಸ್ ಚಕ್ಕೆ, ಆಮೇಲೆ ಕಸೂರಿ ಮೇಥಿ, ಏಲಕ್ಕಿ, ಸೋಂಪು, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ಕಟ್ ಮಾಡಿ ಹಾಕಿದ್ದೆ. ಇದಿಷ್ಟು ಕಾಯಿ, ಸ್ವಲ್ಪ ಕಾಯಿ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಸ್ವಲ್ಪ ಕಾಯಿ ಹಾಕಿದ್ದೀನಿ. ಇದಿಷ್ಟನ್ನು ರುಬ್ಕೋಬೇಕು. ಆಮೇಲೆ ಏಲಕ್ಕಿ, ಸೋಂಪು ಇದೆಲ್ಲ ಇಂಪಾರ್ಟೆಂಟು. ಕಸೂರಿ ಮೇಥಿ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟೆ. ಮತ್ತು ಆಮೇಲೆ ಇಲ್ಲಿ ರೈಸ್ಗೂ ಹಾಕಿದ್ದೀನಿ ನಾನು, ಮುಂದೆ ತೋರಿಸ್ತೀನಿ. ನೆಕ್ಸ್ಟ್ ಏನಿಲ್ಲ ಆಯಿತಾ, ಕುಕ್ಕರಿಟ್ಟು ಎಣ್ಣೆ ಹಾಕಿ ಅದೇನು ಮಿಕ್ಸಿ ಮಾಡಿಟ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಸ್ವಲ್ಪ ತುಪ್ಪನೂ ಹಾಕ್ಕೋಬೇಕಾಗತ್ತೆ. ನಾನು ಇಲ್ಲಿ ಸ್ಟಾರ್ಟಿಂಗಲ್ಲಿ ಹಾಕೋದು ಮರ್ತೋದೆ ಅಂತ ಲಾಸ್ಟಲ್ಲಿ ಹಾಕಿದೆ. ಲಾಸ್ಟಲ್ಲಿ ಹಾಕಿದ್ರು ಒಂಥರ ಡಿಫ್ರೆಂಟಾಗಿ ಚೆನ್ನಾಗೇ ಇರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನಿಲ್ಲಪ್ಪ, ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಆಡಿಸ್ಬಿಡೋದು. ಮತ್ತು ಕುಕ್ಕರಲ್ಲಿ ಎಷ್ಟು ಬೇಗ ಆಗೋಯ್ತು ಅಂದರೆ ನನಗೆ ಇವತ್ತು ಆರಾಮಂತಲೇ ಅನಿಸ್ತು. ಇದೇ ಮೂಡಲ್ಲಿ ನಾನು ಚಪಾತಿ ಪಲ್ಯ ಅದು ಇದು ಮಾಡ್ಕೊಂಡಿದ್ದಿದ್ರೆ ಸ್ವಲ್ಪ ತಲೆನೋವು ಜಾಸ್ತಿನೇ ಆಗ್ತಿತ್ತು, ಮತ್ತು ನಾನು ಕಾಲೇಜ್ಗೆ ಹೋಗೋ ಸ್ಥಿತಿಲಿ ಇರ್ತಿದ್ನೋ ಇಲ್ವೋ. ಅದಕ್ಕೇ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಬೆಸ್ಟ್ ಆಯಿತು ಅಂತ ಅನಿಸ್ತು. ಖಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ ಬೇಕಾದ್ರೆ ಹಾಕೋಬೋದು. ಗರಂ ಮಸಾಲ ನಾನು ಹಾಕಿಲ್ಲ, ಯಾಕೆಂದರೆ ಚಕ್ಕೆ ಲವಂಗ ಎಲ್ಲ ಹಾಕಿದ್ನಲ್ಲ, ಅದೇನೂ ಹಾಕೋಕ್ಕೆ ಹೋಗಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು. ಆಮೇಲೆ ತೊಳೆದಿರೋಂಥ ಅಕ್ಕಿ ಹಾಕಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಮತ್ತು ಪುದೀನ ಇದನ್ನು ಚೆನ್ನಾಗಿ ಹಾಕಿದೆ. ಯಾಕೆಂದರೆ ಇನ್ನೇನು ಹಾಕಿಲ್ಲ ಅಲ್ವಾ. ಬೇಕಾದ್ರೆ ಸೋಯಾ ಚಂಕ್ಸ್ ಬರುತ್ತಲ್ಲ, ಮಿಲ್ ಮೇಕರ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀರು ಕುದಿದ ಮೇಲೆ ಒಂದೇ ಒಂದು ವಿಸಿಲ್ ಹಾಕಿಸ್ದೆ, ತುಂಬಾ ಚೆನ್ನಾಗಾಗಿತ್ತು. ನನಗೆ ಇನ್ನೊಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಬೇಕಿತ್ತು. ಈ ರೈಸ್ ಏನು ಗೊತ್ತಾ, ತುಂಬ ಉದುದ್ರಾಗುತ್ತೆ ಆಯಿತಾ. ನನಗೆ ಈ ಟೊಮೆಟೊ ಬಾತ್ ಅಂದರೆ ಯಾವಾಗಲೂ ಮುದ್ದೆ ಮುದ್ದೆ ಥರ ಇದ್ಬಿಟ್ರೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾನು ಮೊಸರು ಬಜ್ಜಿ ಮಾಡಿದ್ದೆ, ಖಾರ ಖಾರವಾಗಿ ಟೊಮೆಟೊ ಬಾತು ಜೊತೆಗೆ ಏನದು ಮೊಸರು ಬಜ್ಜಿ. ಎಷ್ಟೇ ಬೇಗ ಎದ್ದರೂ ಕೂಡ ನಾವು ಏನು ಮಾಡ್ತೀವಿ, ಎಷ್ಟೋ ಸಾರಿ ಅಲಾರಾಮ್ ಆಫ್ ಮಾಡೋಕ್ಕೆ ಅಂತ ಹೋಗಿ ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟ್ಟರು ಈ ರೀತಿ ಎಲ್ಲ ಸೋಷಲ್ ಮೀಡ್ಯಾದು ನೋಟಿಫಿಕೇಷನ್ ಬಂದಿದ ತಕ್ಷಣ ಅದನ್ನು ನೋಡ್ತಾ ಕೂತ್ಕೊಂಡ್ಬಿಡ್ತೀವಿ. ಅದೆಷ್ಟು ಡೇಂಜರು ಅಂದರೆ, ಎಷ್ಟೋ ಸತಿ ನಾವು ಹೇಳ್ತೀವಿ 4 ಗಂಟೆಗೆ ಎದ್ದಿದ್ದೀವಿ, 5 ಗಂಟೆಗೆ ಎದ್ದಿದ್ದೀವಿ ಅಂತ. ಎದ್ಬಿಟ್ಟು ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡ್ಬಿಟ್ರೆ ಟೈಮ್ ಎಲ್ಲಿ ಸಾಕಾಗುತ್ತೆ? 5 ಗಂಟೆಯಿಂದ 6 ಗಂಟೆ, 7 ಗಂಟೆ ಆಗಿದ್ದೇ ಗೊತ್ತಾಗಲ್ಲ. ಮತ್ತು 6:30 7 ಗಂಟೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ದಬ ದಬ ಅಂತ ಏನೋ ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಅಡುಗೆ ಸರಿಯಾಗಲ್ಲ, ಟೈಮ್ ಸರಿ ಕೆಲಸಗಳಾಗಲ್ಲ. ಸೊ ಆದಷ್ಟು ಫಸ್ಟು ಮೇನ್ ಕಲ್ಪ್ರಿಟು, ನಾನು ಬೇರೆ ಎಲ್ಲ ಯೋಚನೆ ಮಾಡಿದೆ ಇನ್ನೇನಾದರೂ ರೀಸನ್ ಇರ್ಬೋದಾ ಅಂತ. ಫಸ್ಟು ನಾನು ತಲೆಗೆ ಹೊಡೆದಿದ್ದೆ ಫೋನು. ಅಪ್ಪ ಎಂಥ ಡೇಂಜರು ಅಂದರೆ ಅದು ಒಂದು ಸತಿ ಇಟ್ಕೊಂಬಿಟ್ರೆ ಹೆಂಗೆ ಟೈಮ್ ಹೋಗುತ್ತೆ. ಇನ್ಸ್ಟಾಗ್ರಾಮು ಒಂದು ಇದು ಸಂಡೇಸ್ ನಾನು ಯಾವಾಗಲೂ ನೋಡೋಣ, ಏನಾದರೂ ಸ್ವಲ್ಪ ಟೈಮ್ ಪಾಸ್ಗೆ ಹಂಗೆ ನೋಡೋಣ ಅನಿಸ್ತಾ ಇರುತ್ತೆ. 1 ಅವರು 2 ಅವರು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ಅಪ್ಪ ಬೇಡವೇ ಬೇಡ, ಈ ಫೋನ್ ಸಹವಾಸನೇ ಬೇಡ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಅವಾಯ್ಡ್ ಮಾಡಬೇಕು. ಬೆಳಗ್ಗೆ ಅಲಾರಾಮು, ನಾನು ಹೋದ ಸತಿನೂ ಹೇಳಿದ್ದೆ, ಅಲಾರಾಮ್ ಆದಷ್ಟು ಕ್ಲಾಕ್ ಅಲಾರಾಮ್ ಬರುತ್ತಲ್ಲ ಅದನ್ನು ಇಟ್ಕೊಂಡ್ರೆ ಬೆಸ್ಟು. ಯಾಕೆಂದರೆ ಫೋನ್ ಮುಟ್ಟೋ ಪ್ರಮೇಯನೇ ಬರಲ್ಲ ಅಲ್ವಾ. ಫೋನ್ ಮುಟ್ಟಲ್ಲ ಅಂದರೆ ನೋಟಿಫಿಕೇಷನು ಅದು ಇದು ಇನ್ನೆಲ್ಲಿ ಬರುತ್ತೆ. ಇಲ್ಲ ಬೇರೆ ಆಪ್ಷನ್ಸ್ ಇಲ್ಲ ಅಂದರೆ ಸ್ಟ್ರಾಂಗ್ ಮೈಂಡೆಡ್ ಆಗಿಬಿಟ್ಟು ಏನೇ ನೋಟಿಫಿಕೇಷನ್ ಫಸ್ಟು ನೋಟಿಫಿಕೇಷನ್ ಆಫ್ ಮಾಡಿಬಿಡ್ಬೇಕು. ಅದನ್ನು ಇಟ್ಕೊಂಡ್ರೆ ತಾನೇ ಫೇಸ್ಬುಕ್ದು ಯಾವುದೋ ಒಂದು ಸೇಲ್ ಬಂತು ಏನೋ ಬಂತು ನೋಡ್ಕೊತ ಕೂತ್ಕೋತೀವಿ. ವಾಟ್ಸಪ್ ಚಾಟ್ ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ. ಬೆಳಗ್ಗೆ ಯಾರೋ ಎದ್ದಿದ್ದಾರೆ, ಯಾರೋ ಏನೋ ಸ್ಟೇಟಸ್ ಹಾಕಿದ್ದಾರೆ, ನಮ್ಗೆ ಯಾಕ್ರಿ ಅವೆಲ್ಲ ನೋಡಿ ಬೇಡ ಅಂತಲ್ಲ, ಬಟ್ ಬೆಳಗ್ಗೆನೇ ಪೀಕ್ ಟೈಮು, ಒಂದಾದ್ಮೇಲೆ ಒಂದು ಕೆಲಸಗಳಿರ್ತವೆ. ಯಾರೋ ಏನೋ ಸ್ಟೇಟಸ್ ಹಾಕಿರೋದು ಅದನ್ನ ನೋಡ್ತಾ ಕೂತ್ಕೊಂಡು ಎದ್ದಿದ ತಕ್ಷಣ ಗೋಡೆ ಮೇಲಿರೋ ಅಥವಾ ದೇವ್ರ ಮನೇಲಿರೋ ದೇವ್ರ ಮುಖ ನೋಡ್ಬಿಟ್ಟು ಶಿವ ದಿನ ಚೆನ್ನಾಗಿರಲಿ, ನೆಮ್ಮದಿಯಾಗಿ ಆರೋಗ್ಯವಾಗಿರಲಿ ಅಂತ ಕೈ ಮುಗಿದು ದಿನಾನ ಸ್ಟಾರ್ಟ್ ಮಾಡಬೇಕು. ಎಲ್ಲರೂ ನಾವು ಹಂಗೆ ಸ್ಟಾರ್ಟ್ ಮಾಡಲ್ಲ, ಮೆಜಾರಿಟಿ ಅಷ್ಟೇ. ಫೇಸ್ಬುಕ್ನ ಓಪನ್ ಮಾಡ್ತೀವಿ, ಯಾರ ಸ್ಟೇಟಸ್ ಏನು, ಏನು ನೋಟಿಫಿಕೇಷನ್ ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಸೊ ಬೆಳಿಗ್ಗೆ ಎದ್ದರೂ ಕೂಡ ಫೋನ್ನ ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಸೆಕೆಂಡ್, ನಾನು ಯಾವಾಗಲೂ ಹೇಳೋ ಹಂಗೆ ಪ್ಲ್ಯಾನ್ ಇರಲ್ಲ ನಮಗೆ. ಎದ್ದಿದ ತಕ್ಷಣ ಏನು ಮಾಡಬೇಕು ಅಂತ ಕ್ಲಾರಿಟಿ ಇಲ್ಲದೆ ಇದ್ದರೆ ಏನು ಪ್ಲ್ಯಾನ್, ಏನು ಬೆಳಗ್ಗೆ ಎದ್ದು ಏನು ಪ್ರಯೋಜನ ಅಲ್ವಾ. ಕೆಲವು ಸತಿ ಪ್ಲ್ಯಾನ್ ಮಾಡಿದರು ನೋಡಿ, ಇವತ್ತು ನಾನು ಪ್ಲ್ಯಾನ್ ಮಾಡಿದರೂ ಕೂಡ ಎಕ್ಸಿಕ್ಯೂಷನ್ ಮಾಡೋದು ಕಷ್ಟ. ಇನ್ನು ಪ್ಲ್ಯಾನೇ ಮಾಡಿಲ್ಲ ಅಂದರೆ ಇನ್ನೆಷ್ಟು ಕಷ್ಟ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ, ಪ್ರೀವಿಯಸ್ ದಿನಾನೇ ಅಥವಾ ಬೆಳಗ್ಗೆ ಎದ್ದು 5 ನಿಮಿಷ ಕೂತ್ಕೊಂಡು ಒಂದು ಕಡೆ ಎಲ್ಲ ಬರ್ಕೊಂಬಿಟ್ರೆ ಏನೇನು ಮಾಡಬೇಕು, ಯಾವುದಾದ್ಮೇಲೆ ಯಾವುದು, ಎಷ್ಟು ಗಂಟೆ ಅಷ್ಟೊತ್ತಿಗೆ ಇದನ್ನು ಕೆಲಸ ಮುಗಿಸಿರ್ಬೇಕು, ಇದರಿಂದ ಒಂದು ಕರೆಕ್ಟು. ನೀವೆಲ್ಲ ಕೇಳ್ತಾ ಇದ್ದೀರಾ ನನಗೆ, ಈಗ ಸದ್ಯಕ್ಕೆ ನನಗೂ ಒಂದು 3-4 ದಿನ ಟೈಮ್ ಕೊಡಿ, ನಾನೆಲ್ಲ ಒಂದು ಕಡೆ ಬರ್ಕೊಂಡಿದ್ದೀನಿ. ಪಾಪ ನೀವು ಏನೇನೋ ಕೇಳ್ತಾ ಇದ್ದೀರಾ ಅಂದರೆ ಏನೇನು ತಿಂಡಿ ಮಾಡ್ತೀರಾ, ಪಲ್ಯ ಏನು ಮಾಡ್ತೀರಾ ಅದರದ್ದೆಲ್ಲ ಲೀಸ್ಟ್ ಕೊಡಿ ಅಂತ. ನಾನು ಕೊಡ್ತೀನಿ ಆಯಿತಾ. ಒಂದು ಅಂದರೆ ನಾನು ರಫಾಗಿ ಬರ್ಕೊಂಡಿದ್ದೀನಿ. ನಾವು ವೀಡಿಯೋಗೆ ಅಂತ ಮಾಡ್ಬೇಕಾದ್ರೆ ಸ್ವಲ್ಪ ನೀಟಾಗಿ ಬರಿಬೇಕಲ್ವ. ನಾನು ಫಾರ್ ಶೋರ್ ರಫಾಗಿ ಬರ್ಕೊಂಬಿಟ್ಟಿದ್ದೀನಿ ಒಂದು ಕಡೆ, ಇಲ್ಲಾಂದರೆ ಮೊಬೈಲಲ್ಲೇ ಬರ್ಕೊಂಡಿರ್ತೀನಿ. ಅದು ಎಷ್ಟು ಒಂದು 15-20 ದಿನದ ಹಿಂದೆದು ಶೀಟ್ ಅದು ಅಡುಗೆ ಮನೆಯಲ್ಲೇ ಅಂಟಿಸ್ಕೊಂಡಿದ್ದೀನಿ. ಅಷ್ಟು ಹಳೇದೆಲ್ಲ ತೋರಿಸಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ ನೀಟಾಗಿ ಬರೆದು ನಿಮಗೆ ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ಬಂದು ಅತ್ತೆ ಎಲ್ಲಿ ತೋರಿಸಲ್ಲ ವ್ಲಾಗಲ್ಲಿ ಅಂದರು. ಅತ್ತೆ ಊರಿಗೆ ಹೋಗಿದ್ದಾರೆ, ಬರ್ತಿರ್ತಾರೆ. ಇಲ್ಲಿದ್ದಾಗ ನಾನು ಡೆಫಿನೆಟ್ಲಿ ತೋರಿಸ್ತೀನಿ. ನನಗೂ ಇಷ್ಟ ನಮ್ಮ ಅತ್ತೆನ ಕ್ಯಾಪ್ಚರ್ ಮಾಡೋಕ್ಕೆ. ಪಾಪ ಅದು ಇದು ಮಾಡ್ತಾ ಇರ್ತಾರೆ ವ್ಲಾಗಲ್ಲಿ, ಅವ್ರಿಗಿಷ್ಟ ಆಗಲ್ಲ ವ್ಲಾಗಿಗೆ ಬರೋಕ್ಕೆ, ಏನು ವೀಡಿಯೋ ಮಾಡ್ತಿರ್ತೀಯ ಅಂತಿರ್ತಾರೆ. ಸೊ ಆದರೂ ನಾನು ಕ್ಯಾಪ್ಚರ್ ಮಾಡ್ತಿರ್ತೀನಿ ಆದಷ್ಟು. ಅತ್ತೆ ಇಲ್ಲಿರ್ತಾರೆ ಕೆಲವ್ರು ದಿನ, ಅವ್ರ ಮಗಳ ಮನೇಲಿ ಕೆಲವು ದಿನ ಇರ್ತಾರೆ, ಅವ್ರ ಮಗನ ದೊಡ್ಡ ಮಗನ ಮನೇಲಿ ಕೆಲವ್ರು ದಿನ. ಸೊ ಈ ರೀತಿ ಎಲ್ಲ ರೌಂಡ್ ಆಗ್ತಾ ಇರ್ತಾರೆ. ಆಮೇಲೆ ಮಗಳಿಗೆ ಹುಷಾರಿಲ್ವಲ್ಲ, ಸೊ ಅಲ್ಲಿಗೆ ಹೋಗಿದ್ದಾರೆ ಅವ್ರ ಜೊತೆ ಇರೋಕ್ಕೆ ಆಯಿತಾ. ಇದು ಬಂದಾಗ ಡೆಫಿನೆಟ್ಲಿ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಬಂದು ಈಗ ಪ್ಲ್ಯಾನ್ ಕರೆಕ್ಟಾಗಿ ಮಾಡ್ಕೋಬೇಕು ಅಂದಲ್ಲ, ಪ್ಲ್ಯಾನ್ ಮಾಡಿದ್ರೆ ಅದನ್ನು ಕರೆಕ್ಟಾಗಿ ಎಕ್ಸಿಕ್ಯೂಷನ್ ಮಾಡ್ಕೋಬೇಕು. ಥರ್ಡ್ ಏನಕ್ಕೆ ಕೆಲಸ ಆಗಲ್ಲ ಅಂದರೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಈಗ ಮಧ್ಯಾಹ್ನ ಊಟಕ್ಕೆ ಯಾರೋ ಬರ್ತಾರೆ ಅಥವಾ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಅಂದರೆ ಯಾವುದೋ ಒಂದು ಫೋನಲ್ಲಿ ಬಿದ್ದುಬಿಟ್ರೆ ಅಂತೂ ವೇಸ್ಟ್ ಮಾತು ಮಾತು ಮಾತು. ಯಾರ ಜೊತೆನೇ ಇರಲಿ, ಫಸ್ಟ್ ಕೆಲಸ ಇಂಪಾರ್ಟೆಂಟು. ನಾನು ಮಾತಾಡ್ತೀನಿ ಇಲ್ಲ ಅಂತಲ್ಲ, ಬಟ್ ಬ್ಲೂಟೂತ್ ಯೂಸ್ ಮಾಡಿ. ಬ್ಲೂಟೂತ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಯಾವ ರೀತಿ ಕೆಲಸ ಮುಗ್ದೋಯ್ತು ಅಂತ ಹೇಳೋಕ್ಕೆ ಬರಲ್ಲ. ಸೊ ಕಂಟಿನ್ಯೂಸ್ ಆಗಿ ಮಾಡಿಬಿಡ್ಬೋದು, ಕೆಲಸ ಮಾಡ್ತಾನೆ ಮಾತಾಡ್ಬೋದು. ಬಟ್ ನಾವು ಮೆಜಾರಿಟಿ ಹಂಗೆ ಮಾಡಲ್ಲ, ಮಾತಾಡ್ತಾನೆ ಒಂದು ಕಡೆ ಕುತ್ಕೊಂಡ್ಬಿಡ್ತೀವಿ. ಅದು ಬಾಡಿಗೂ ಒಳ್ಳೇದಲ್ಲ, ಟೈಮ್ ವೇಸ್ಟ್ ಆಗ್ತಿರುತ್ತೆ, ಕೆಲಸಗಳಾಗ್ತಾ ಇರಲ್ಲ. ಸೊ ಆದಷ್ಟು ವೇಸ್ಟ್ ಕನ್ವರ್ಸೇಷನ್ ಅಥವಾ ಅನಾವಶ್ಯಕ ಮಾತುಗಳು ಕೆಲವು ಸತಿ ಜಗಳಕ್ಕೆ ಈಡಾಗ್ಬೋದು. ಕೆಲವು ಸತಿ ತುಂಬ ತಲೆನೋವುತ್ತೆ. 1 ಅವರ್ 1.5 ಗಂಟೆ ಟೈಮ್ ಫೋನಲ್ಲಿ ಮಾತಾಡೋದ್ರಿಂದ ಸ್ಟ್ರೇನ್ ಥರ ಅನಿಸ್ತಾ ಇರುತ್ತೆ. ಅದೇನು ಮ್ಯಾಟ್ರ್ ಇದೆ ಅನ್ನೋದನ್ನು ಕನ್ವೆ ಮಾಡಿ ಆದಷ್ಟು ಫೋನ್ ಕನ್ವರ್ಸೇಷನ್ನ ಕಡಿಮೆ ಮಾಡ್ಕೋಬೇಕು, ಅಂದರೆ ಫೋನಲ್ಲಿ ಮಾತಾಡೋದನ್ನು ಕಡಿಮೆ ಮಾಡ್ಕೋಬೇಕು. ಫೋರ್ತ್ ಪಾಯಿಂಟ್ ಬಂದು ಲ್ಯಾಗಿಂಗ್ ವರ್ಕ್. ಲ್ಯಾಗಿಂಗ್ ಅಂದರೆ ಒಂದು ಅರ್ಧ ಗಂಟೆಲಿ ಆಗೋ ಕೆಲಸನ ಮುಕ್ಕಾಲು ಗಂಟೆ, 1 ಅವರು ನಿಧಾನಕ್ಕೆ ಕೆಲಸ ಮಾಡುವಂಥದ್ದು. ನಾನು ನೋಡಿದ್ದೀನಿ ಕೆಲವ್ರ ಮನೆಗಳಲ್ಲಿ ಒಂದು ಬೀನ್ಸು ಒಂದು ಬೆಂಡೆಕಾಯಿ ಕಟ್ ಮಾಡೋಕ್ಕೆ ಒಂದೊಂದೇ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋವಂಥದ್ದು. ನೆಕ್ಸ್ಟು ಬಟ್ಟೆನೂ ಅಷ್ಟೇ, ನಾವು ಯಾವ ಸ್ಪೀಡಲ್ಲಿ ಕೆಲಸ ಮಾಡ್ತೀವಿ ಅದೂ ಇಂಪಾರ್ಟೆಂಟು. ಪಟ ಪಟ ಕೆಲಸ ಮಾಡಬೇಕು ಅಂದರೆ ಪಟ ಪಟ ಮಾಡ್ತಾ ಇರಬೇಕು, ಬೇಗ ಮುಗಿಬೇಕು ಬಟ್ ನಿಧಾನಕ್ಕೆ ಮಾಡ್ತೀನಿ ಅಂದರೆ ಆಗಲ್ಲ. ಸೊ ಯಾವ ಸ್ಪೀಡಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಇಷ್ಟು ವರ್ಕ್ಗೆ ನಾನು ಎಷ್ಟು ಟೈಮ್ ಕೊಡಬಲ್ಲೆ, ಎಷ್ಟು ಸ್ಪೀಡಾಗಿ ನಾನು ಮಾಡ್ಕೋಬೋದು, ಇದನ್ನು ಇಂಪಾರ್ಟೆಂಟಾಗಿ ಪ್ಲ್ಯಾನ್ ಮಾಡ್ಕೋಬೇಕು ನಾವೇ. ಸರಿ, ಬೇಗ ಮಾಡಿಸ್ಬಿಡ್ಬೇಕು, ಒಂದು ಡೆಡ್ಲೈನ್ ಇಟ್ಕೋಬೇಕು. 6 ಗಂಟೆಯಿಂದ 6:30 ಅಷ್ಟೊತ್ತಿಗೆ ನಾನು ಮುಗಿಸ್ಕೋಬೇಕು, ನಂದು ಹಾಗೆ ಇರೋವಂಥದ್ದು. ಸೊ 6:30 ಅಷ್ಟೊತ್ತಿಗೆ ಈ ಕೆಲಸ ಮುಗಿಸ್ಬೇಕು, 7 ಗಂಟೆಗೆ ಇಷ್ಟು ಕೆಲಸ, 5-10 ನಿಮಿಷ ಹಾಗೆ ಹೀಗೆ ಆದ್ರೂ ತುಂಬ ಲ್ಯಾಗ್ ಆಗಲ್ಲ, ಟೈಮ್ ಸರಿಗೆಲ್ಲ ಆಗ್ತಾಯಿರತ್ತೆ. ಸೊ ಯಾವಾಗಲೂ ಅಷ್ಟೇ, ನಾನು ಈ ಕೆಲಸ ಸ್ಟಾರ್ಟ್ ಮಾಡ್ತೀರಾ ಅಂದಾಗ್ಲೇ ಯಾವಾಗ ನಾನು ಮುಗಿಸ್ಕೋಬೇಕು ಅಂತ ಕ್ಲಾಕ್ನ ನೋಡಿ. ನಿಮ್ಮ ಕ್ಲಾಕೇ ನಿಮಗೆ ಬೆಸ್ಟ್ ಟೀಚರು. ಯಾವಾಗ ಏನು ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಎಷ್ಟೊತ್ತಿಗೆ ಮುಗಿಸ್ಬೇಕು, ಇದೆಲ್ಲ ಕರೆಕ್ಟಾಗಿ ನಮ್ಮ ಗಡಿಯಾರನೇ ಹೇಳ್ತಾ ಇರುತ್ತೆ ಆಯಿತಾ. ಇದು fourth point. Next fifth point ಬಂದು ತುಂಬ ಹೊತ್ತು ಮಲ್ಗೋದು.
ನಾವು ಬೆಳಗ್ಗೆ ಎದ್ದಿರ್ತೀವಿ, ಎಲ್ಲ ಏನೋ ಪ್ಲ್ಯಾನ್ ಮಾಡಿರ್ತೀವಿ, ಬಟ್ ಮಧ್ಯಾಹ್ನ 3-4 ಗಂಟೆ ಟೈಮ್ ಮಲ್ಕೊಂಬಿಡೋದು, ಮತ್ತು ಹಸ್ಬೆಂಡು ಮಕ್ಕಳು ಎಲ್ಲ ಹೋಗಿದ ತಕ್ಷಣ ಮನೇಲಿ ಮಲ್ಕೊಳ್ಳುವಂಥದ್ದು ಬೆಳಗ್ಗೆ ಹೊತ್ತೇ. ಈ ರೀತಿ ಮಾಡಿದ್ರೆ ಮನೆ ಕೆಲಸಕ್ಕೆ ನಾವು ಯಾವಾಗ ಟೈಮ್ ಕೊಡ್ತೀವಿ, ಕರೆಕ್ಟಾ? ಅದಕ್ಕೆ ಅಷ್ಟೇ, ಆದಷ್ಟು ನಿದ್ದೆನ ರಾತ್ರಿ ಹೊತ್ತಿಗೆ ಇಟ್ಕೊಳ್ಳಿ. 8 ಅವರ್ಸು 7 ಅವರ್ಸ್ ಮಲ್ಕೋತೀರಾ ಅಂದರೆ ರಾತ್ರಿಯೇ ಮಲ್ಕೋಬೇಕು. ಏನಾದರೂ ತುಂಬ ಸ್ಟ್ರೇನ್ ಆಗಿದೆ ಅಂದರೆ 20 ಮಿನಿಟ್ಸ್ ನಿದ್ದೆ ಮಾಡೋದು ಒಳ್ಳೆಯದೇ. ಸೊ ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ಬೇಕೆ ಹೊರತು 3-4 ಗಂಟೆ ಟೈಮ್ ಮಲ್ಕೊಂಬಿಟ್ರೆ ಟೈಮ್ ವೇಸ್ಟು, ಜೊತೆಗೆ ಟೈಮ್ ಸರಿಯಾಗಿ ಕೆಲಸಗಳಾಗಲ್ಲ. ನೆಕ್ಸ್ಟ್ ಬಂದು ನಾವು ರೆಸ್ಟ್ ತೊಗೊಳ್ದೇ ಇರೋದು ಕೂಡ ಪ್ರಾಬ್ಲಮ್ಮೇ, ಅದನ್ನು ಕೂಡ ಒಳ್ಳೆಯದಲ್ಲ. ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀವಿ ಅಂದರೆ ಬಾಡಿ ಸ್ಟ್ರೇನ್ ಆಗೋಗುತ್ತೆ, ಕೆಲಸ ಮಾಡೋಕ್ಕೆ ಬಾಡಿ ಸಪೋರ್ಟ್ ಆಗಲ್ಲ, ಆಗ ನಮಗೆ ಟೈಮ್ ಸರಿಯಾಗಿ ಕೆಲಸ ಆಗಲ್ಲ. ಒಂದು ಕೆಲಸ ಆಗುತ್ತೆ ಅಥವಾ ಎರಡು ಕೆಲಸ, ಚಿಕ್ಕ ಚಿಕ್ಕ ಕೆಲಸ ಆದರೆ ಎರಡು ಕೆಲಸ ಮಾಡ್ತೀವಿ ಅಂದರೆ ಎರಡು ಕೆಲಸದ ಮಧ್ಯೆ ಸ್ವಲ್ಪ ಬ್ರೇಕ್ ತೊಗೊಂಡು ಮತ್ತೆ ಒಂದು 5-10 ನಿಮಿಷ ಬ್ರೇಕ್ ತೊಗೊಂಡು ಬ್ರೇಕಲ್ಲಿ ಮತ್ತೆ ಮೊಬೈಲ್ ಮುಟ್ಟದೆ ಏನೋ ಒಂದು ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ನೀರು ಕುಡಿದ್ರೆ ಬೆಸ್ಟು ಅಂತ ಹೇಳ್ಬೋದು. ಸ್ವಲ್ಪ ಬಾಡಿ ಹೈಡ್ರೇಟ್ ಆಗುತ್ತೆ. ಆಮೇಲೆ ಎದ್ದು ಮತ್ತೆ ಕೆಲಸ ಮಾಡಿಕೊಂಡ್ರೆ ಅದರ ಡಬಲ್ ಸ್ಪೀಡಲ್ಲಿ ನಾವು ಕೆಲಸ ಮಾಡ್ಕೋಬೋದು, ನಿಧಾನಕ್ಕಾಗೋಗುತ್ತೆ. ಈಗ ನೋಡಿ, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ನಮಗೆ ಬೇರೆ ಆಪ್ಷನ್ ಇಲ್ಲ. ವರ್ಕಿಂಗ್ ವುಮೆನ್ಸ್ಗೆ ಬೆಳಗ್ಗೆ ಮಾಡೇ ಮಾಡ್ತೀವಿ. ನಾನು ಆದರೂ ಕೂಡ ನನಗೆ ತುಂಬ ಸುಸ್ತಾಗ್ತಿದೆ ಅಂದರೆ ಒಂದು 2 ನಿಮಿಷ ಹೋಗಿ ಚೇರ್ ಮೇಲೆ ಕೂತ್ಕೊಂಡ್ಬಿಡ್ತೀನಿ ನೀರು ಇಟ್ಕೊಂಡು. ಡಿಸ್ಟರ್ಬ್ ಮಾಡಬೇಡಿ ನನಗೆ, ಒಂದು 5 ನಿಮಿಷ ನನಗೆ ರಿಲ್ಯಾಕ್ಸ್. ಏಕೆಂದರೆ ಈ ರೀತಿ ನೋಡಿ ನನಗೆ ಇವತ್ತು ಹಾಗೆ ಆಗ್ತಿತ್ತು, ನಿದ್ದೆ ಬೇರೆ ಇರಲಿಲ್ಲ. ಈ ರೀತಿ ಯೂಶ್ವಲಿ ಆಗಲ್ಲ, ಬಟ್ ಒಂದೊಂದು ಸತಿ ಏನೂ ಮಾಡೋಕ್ಕಾಗಲ್ಲ. ನನಗೆ ಈ ಥರ ಆಗ್ತಿತ್ತಲ್ಲ, ಸೊ ಇನ್ನೇನು ಮಾಡೋಕ್ಕೋಗಲಿಲ್ಲ ನಾನು. ಅದೊಂದು ಮಾಡಿದೆ, ಟೊಮೆಟೊ ಬಾತ್ ಒಂದು ಮಾಡಿದೆ, ಮೊಸರು ಬಜ್ಜಿ ಮಾಡಿದೆ. ನೋಡಿ, ಪಾತ್ರೆ ಎಲ್ಲ ರಾತ್ರಿಯೂ ತೊಳ್ದಿರಲಿಲ್ಲ, ಯಾಕೆ ಮಕ್ಳಿಗೆ ಓದಿಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ನನ್ನ ವ್ಲಾಗ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ನಿಮಗೆ, ನನಗೆ ಮಕ್ಕಳು ಓದೋದು ಅಂದರೆ ಅಷ್ಟೊಂದು ಇಂಪಾರ್ಟೆಂಟು. ಅವರೇನೋ ಫುಲ್ ರ್ಯಾಂಕ್ ಸ್ಟೂಡೆಂಟು ಅಂತಲ್ಲ, ಬಟ್ ನಮ್ಮ ಸೈಡಿಂದ ಎಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು ಅಷ್ಟು ಮಾಡ್ತಾಯಿದ್ದೀನಿ ಅವ್ರಿಗೆ ಓದ್ಸೋಕ್ಕೆ. ನೆಕ್ಸ್ಟ್ ಸೆವೆಂತ್ ಬಂದು ಪ್ರಿಯಾರಿಟೈಸ್ ಮಾಡಲ್ಲ ವರ್ಕ್ನ. ಎಲ್ಲಿ ಯಾವಾಗಲೂ ಯಾವಾಗಲೂ ಮಾಡಬೇಕಾಗಿರೋ, ಫಾರ್ ಎಕ್ಸಾಂಪಲ್ಲು ಈಗ ಬೆಳಗ್ಗೆ ಏನು ಇಂಪಾರ್ಟೆಂಟು, ಮನೆ ಮುಂದೆ ಗುಡಿಸೋದು, ತಿಂಡಿ ಮಾಡೋದು, ಕಾಫಿ ಗಿಫಿ ಮಾಡ್ಕೊಳ್ಳೋದು, ಇದು ಇಂಪಾರ್ಟೆಂಟು. ಬೆಳಗ್ಗೆ ಎದ್ದ ತಕ್ಷಣ ಬಟ್ಟೆ ಒಗ್ಕೊಂತ ಕೂತ್ಕೊಳ್ಳೋವಂಥದ್ದು, ಈ ರೀತಿ ಮಾಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಟೈಮ್ ಇದ್ದರೆ ಪರವಾಗಿಲ್ಲ, ಇಲ್ಲ ನಮಗೆ ಟೈಮ್ ಇಲ್ಲ, ಫಸ್ಟು ಇಂಪಾರ್ಟೆಂಟ್ ವರ್ಕ್ ಏನು ಅದನ್ನು ಮಾಡ್ತಾ ಇರ್ಬೇಕು ನಾವು. ಬೆಳಗ್ಗೆ ಎದ್ದ ತಕ್ಷಣ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ನಾನು ಅಂದರೆ ಅದು ಆಗದೇ ಇರೋ ಕೆಲಸ. ಅದಕ್ಕೆ ನಾವು ಪ್ರಿಯಾರಿಟೈಸ್ ಮಾಡ್ಕೋಬೇಕು, ಯಾವ ಕೆಲಸ ಫಸ್ಟ್ ಮಾಡ್ಕೋಬೇಕು, ಯಾವ್ದು ಸೆಕೆಂಡ್ ಮಾಡ್ಕೋಬೇಕು, ಆ ರೀತಿ ಪ್ರಿಯಾರಿಟೈಸ್ ಮಾಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿತ್ತು ಟೊಮೆಟೊ ಬಾತು ಅಂತ. ನಾನು ರುಬ್ಬಿ ಹಾಕಿರೋದ್ರಿಂದ ಟೊಮೆಟೊ ಕಾಣ್ತಾ ಇಲ್ಲ. ಮಕ್ಕಳು ಅಷ್ಟೇ, ಅದು ಇದು ಹಾರಿಸಲ್ಲ, ಅದನ್ನು ಸೈಡ್ಗಿಡೋದು ಇದನ್ನು ಸೈಡ್ಗಿಡೋದು, ಅದೇನು ಸೈಡ್ ಗಿಡಕ್ಕೆ ಇರೋದೇ ಇಲ್ಲ, ಎಲ್ಲ ರುಬ್ಬಿಟ್ಟಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಒಂದೇ ಒಂದು ಕ್ಯಾರೆಟ್ ಹಾಕಿದ್ದೆ, ಒಂದೇ ಒಂದು ಫ್ರಿಜ್ಜಲ್ಲಿತ್ತು, ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಫ್ರೆಶ್ಶಾಗೇ ಇತ್ತು, ಅದನ್ನು ಹಾಕಿದ್ದೀನಿ. ನೋಡಿ, ಮೊಟ್ಟೆ ಬೇಯಿಸಿದ್ದೆ, ಅದು ಸುಮ್ಮನೆ ರೈಸ್ ಐಟಮೇ ಆಗೋಗುತ್ತೆ ಅಂತ ಮೊಟ್ಟೆ ಬೇಯಿಸಿದ್ದೆ.
ನೆಕ್ಸ್ಟ್ ಬಂದು ನಾವು ಯಾರ ಹೆಲ್ಪ್ ತೊಗೊಳ್ದೇ ಇರೋದು ಎಂಟನೇ ರೀಸನ್ನು. ಎಲ್ಲ ನಾವೇ ಮಾಡ್ತೀವಿ ಅಂದರೆ ಟೈಮ್ ಸರಿಯಾಗಿ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಾವು ನೋಡ್ಕೋಬೇಕು, ನಮ್ಮ ಕೆಲಸಕ್ಕೆ ಯಾರ್ದಾದ್ರು ಹೆಲ್ಪ್ ಬೇಕು ಅಂದರೆ ಕೇಳ್ಕೋಬೇಕು. ಆಮೇಲೆ ಎಲ್ಲರೂ ನೈನ್ತ್ ಪಾಯಿಂಟ್ ಬಂದು ಎಲ್ಲರ ಕೆಲಸನೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳುವಂಥದ್ದು. ನಾನು ಮಾಡ್ತೀನಿ ನೋ ಅಂತ ಹೇಳ್ದೇ ಇರೋದು. ಈಗ ನಮಗೆ ಎಷ್ಟೊಂದು ಕೆಲಸ ಇರುತ್ತೆ, ಎಲ್ಲರ ಕೆಲಸ ನಾವು ಮಾಡ್ಕೊತ ಕೂತ್ಕೊಳ್ಳೋಕ್ಕಾಗತ್ತಾ? ಸಣ್ಣ ಪುಟ್ಟ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಟವಲ್ ತೊಗೊಂಡು ಹೋಗುವಂಥದ್ದು, ಅವ್ರ ಬಟ್ಟೆಗಳನ್ನ ಅವರೇ ನೀಟಾಗಿ ಜೋಡಿಸ್ಕೊಳ್ಳೋವಂಥದ್ದು, ಈ ರೀತಿ ಸಣ್ಣ ಪುಟ್ಟ ಅವ್ರ ಕೆಲಸಗಳನ್ನ ಅವರೇ ಮಾಡ್ಕೋತಾ ಇದ್ದರೆ ಎಷ್ಟೋ ನಮಗೆ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ನಮ್ಮ ಟೈಮ್, ನಮ್ಮ ವರ್ಕ್ಗಳು ಇರುತ್ತಲ್ಲ, ನಮ್ಮದೇ ಕೆಲಸಗಳು, ಅದೆಲ್ಲ ಟೈಮ್ ಸರಿಗೆ ಆಗುತ್ತೆ. ನೆಕ್ಸ್ಟ್ 10th point ಬಂದು ಲೇಸಿನೆಸ್ಸು. ಅಯ್ಯೋ, ಆಮೇಲೆ ಪ್ರೋಕ್ರಾಸ್ಟಿನೇಷನ್, ಅಂದರೆ ಮಾಡಿದ್ರಾಯ್ತು ಬಿಡು, ಆಮೇಲೆ ಮಾಡಿದ್ರಾಯ್ತು, ಈ ರೀತಿ ಸೋಂಬೇರಿತನದಿಂದ ಅಯ್ಯೋ ಆಮೇಲೆ ಮಾಡಿದ್ರಾಯ್ತು, ಇವಾಗ ಯಾರು ಮಾಡ್ತಾರೆ ಅಂತ ಎಷ್ಟೇ ಬೇಗ ಎದ್ರು, ಎಷ್ಟೇ ಹಿಂದಿನ ದಿನ ಪ್ಲ್ಯಾನ್ ಮಾಡಿಕೊಂಡ್ರು ಕೂಡ ನಮಗೆ ಲೇಸಿನೆಸ್ ಇದೆ, ನಮಗೆ ಆಮೇಲೆ ಮಾಡ್ತೀವಿ ಆಮೇಲೆ ಮಾಡ್ತೀವಿ ಅಂತ ಕೂತ್ಕೊಂಡಿದ್ರೆ ಮುಂದೆ ಅಂದರೆ ಮುಂದೆ ಮುಂದೆ ಮಾಡ್ತಾಯಿದ್ರೆ ಕೆಲಸಗಳನ್ನ ಕೆಲಸ ಮುಗಿಯೋದೇ ಇಲ್ಲ. ಸೊ ಇದು ಲಾಸ್ಟ್ ಪಾಯಿಂಟ್ ಆದರೂ ತುಂಬಾ ಇಂಪಾರ್ಟೆಂಟು. ನಾವು ಎಷ್ಟೇ ಪ್ಲ್ಯಾನ್ ಮಾಡಿದ್ರೂ ಕೂಡ ನಾವು ಆ್ಯಕ್ಟಿವ್ ಆಗಿರಲೇಬೇಕು. ಆ್ಯಕ್ಟಿವ್ ಆಗಿರಬೇಕು ಅಂದರೆ ನಮ್ಮಲ್ಲಿ ಎನರ್ಜಿ ಇರಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಗ್ರೀನ್ ಟೀ ಕುಡ್ಕೋಬೇಕು, ಏನೋ ನಾವೇ ಖುಷಿಯಾಗಿ ಕೆಲಸ ಮಾಡ್ಕೋಬೇಕು. ಅಯ್ಯೋ ಮಾಡಬೇಕಲ್ಲ, ಅಯ್ಯೋ ಮಾಡ್ಕೋಬೇಕಲ್ಲ ಅಂತ ಕೆಲಸ ಆಗೋದು ಇಲ್ಲ, ನಾವು ಹಿಂಸೆಯಿಂದನೇ ಕೆಲಸ ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಬ್ಲಾಗ್ ಹೀಗಾಗಿತ್ತು. ಏನೇ ಪ್ಲ್ಯಾನ್ ಮಾಡಿದ್ರು, ಎಷ್ಟೇ ಬೇಗ ಎದ್ದರೂ ಕೂಡ ನಾವು ಕೆಲಸ ಟೈಮ್ ಸರಿಯಾಗಿ ಮುಗಿಸ್ಕೋಬೇಕು, ಅಂದ್ಕೊಂಡಿರೋ ಕೆಲಸನ ಕರೆಕ್ಟಾಗಿ ಮಾಡ್ಕೋಬೇಕು ಅಂದರೆ ಇವನ್ನೆಲ್ಲ ಅವಾಯ್ಡ್ ಮಾಡ್ಕೋಬೇಕು. ಇದೇ ಕಾರಣ, ಮೇನ್ ಕಾರಣಗಳಿದೆ. ನಿಮ್ಮಲ್ಲಿ ಇನ್ನೂ ಏನಾದರೂ ಕಾರಣಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾವ ರೀಸನ್ಗೆ ನಮ್ಮ ಕೆಲಸಗಳಾಗ್ತಿಲ್ಲ, ಇನ್ನಷ್ಟು ಎಷ್ಟೊಂದು ರೀಸನ್ಸ್ ಇರುತ್ತೆ. ನಾನು ಈ 10 ಕಾರಣಗಳನ್ನ ಹೇಳಿದ್ದೀನಿ ಆಯಿತಾ. ಸೊ ಇವತ್ತು ಹಸ್ಬೆಂಡ್ ಬಂದು ತರಕಾರಿಗಳನ್ನ ತಂದಿದ್ರು, ಮುಂದೆ ತೋರಿಸ್ತೀನಿ ಆಯಿತಾ. ಎಷ್ಟು ಫ್ರೆಶ್ ಅಂದರೆ ನನಗೊಂಥರ ಖುಷಿ ಅಂದರೆ ಖುಷಿ ಈ ರೀತಿ ತರಕಾರಿಗಳು ನೋಡ್ಬಿಟ್ರೆ ಅಂತೂ. ಮುಂದೆ ಹೇಳಿದ್ದೀನಿ ನಾನು ಯಾವ ತರಕಾರಿ ಎಷ್ಟು ಪ್ರೈಸು ಅಂತ. ಕಂಪ್ಲೀಟಾಗಿ ನೋಡಿ ವೀಡಿಯೋನ, ಓಕೆನಾ?
ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಫ್ರೆಶ್ ತರಕಾರಿ, ಬೀನ್ಸು, ಹೀರೆಕಾಯಿ, ಬೀಟ್ರೂಟು ಇದೆಲ್ಲ ತುಂಬ ಫ್ರೆಶ್ ಆಗಿದೆ. ಅದು ತುಂಬ ಕಡಿಮೆ ಬೆಲೆಗೇ ತರಕಾರಿ ಎಲ್ಲ ಸಿಕ್ಕಿದೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಮೂಲಂಗಿ ಎಲ್ಲ ತುಂಬ ಫ್ರೆಶ್ ಆಗಿದೆ. ಇದು ಬಂದು ನೋಡಿ 25 ರುಪೀಸ್ ಅಷ್ಟೇ. 25ಗೆ 4 ದೊಡ್ಡ ದೊಡ್ಡ ಪೀಸ್ ಬಂದಿದೆ. ನೆಕ್ಸ್ಟ್ ನೋಡಿ, ಇದು ಬರೀ 9 ರೂಪಾಯಿ. ನೋಡಿ, ಇದು 9 ರೂಪಾಯಿಗೆ ಒಂದು ಪಡವಲಕಾಯಿ. ನೋಡಿ, ಈ ಥರ ಫ್ರೆಶ್ ಆಗಿದ್ರೆ ಒಳ್ಳೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಇದೆಲ್ಲ ಎಲ್ಲಿ ಅಂದರೆ ಸ್ಟಾರ್ ಮಾರ್ಕೆಟ್ ಅಂತ ಇರುತ್ತೆ ನೋಡಿ. ನಿಮ್ಮ ಮನೆಗಳಲ್ಲಿ ಅಲ್ಲಲ್ಲೆಲ್ಲ ಈ ಥರ ಶಾಪ್ ಇರುತ್ತೆ. ತುಂಬ ಕಡಿಮೆ ಪ್ರೈಸು ಮತ್ತು ಫ್ರೆಶ್ ಆಗಿರುತ್ತೆ ತರಕಾರಿಗಳು. ನೋಡಿ ನೋಡಿ, ಇದು ಅಷ್ಟೇ ಎಷ್ಟು ಫ್ರೆಶ್ ಆಗಿದೆ. ನಿಮಗೆ ತೋರಿಸ್ಬೇಕು ಅಂತಲೇ ಇದೇ ಪೇಪರಲ್ಲೇ ಇಟ್ಟಿದ್ದೆ ನಾನು. ಹಾಂ, ಇದಾಯ್ತಾ. ನೆಕ್ಸ್ಟು ನೋಡಿ, ಇದಿಷ್ಟು ಹೀರೆಕಾಯಿ. ಇದಿಷ್ಟು ಹೀರೆಕಾಯಿ ಬಂದು ಎಲ್ಲೋ ಪೇಪರ್ ಎಲ್ಲೋ ಇಟ್ಟೆ. ಹಾಂ, ಇಲ್ಲಿದೆ ನೋಡಿ, 46 ರೂಪಾಯಿ ಅಷ್ಟೆ.
KG ನೋಡಿ ಬರೀ 29 ರೂಪಾಯಿ. ಹೊರಗಡೆ ಎಲ್ಲ 50-60 ಮಾರ್ತಾರೆ, ಇಲ್ಲಿ 29 ರೂಪಾಯಿ KG. ಇಷ್ಟಕ್ಕೆ 1 2 ನೋಡಿ ಆಲ್ಮೋಸ್ಟ್ ಒಂದು 10 ಇದೆ. 5 6 7 8 9 10 11 ಇದೆ. 11 ಇದಕ್ಕೆ ಹೀರೆಕಾಯಿಗೆ ಇದೆಷ್ಟು 46 ರುಪೀಸ್, 46 ರೂಪಾಯಿ ಅಷ್ಟೇ. ಅದು ಎಷ್ಟು ಫ್ರೆಶ್ಶಾಗಿ ಎಷ್ಟು ಚಿಕ್ಕದು ಎಳೆದಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದೊಂದು ಡಿಶ್ ವಾಷಿಂಗ್ ಡಿಶ್ ಅಲ್ಲ, ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡೋದು, ಬಟ್ಟೆಗಳಿಗೆ ಯೂಸ್ ಮಾಡೋದು ಹೊಸದೊಂದು ಬ್ರ್ಯಾಂಡ್ ಅಂತ ತಂದಿದ್ದಾರೆ. ಟ್ರೈ ಮಾಡಬೇಕು, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಆಮೇಲೆ ಆಲೂಗಡ್ಡೆ ತಂದಿದ್ದಾರೆ. ತುಂಬ ಕಡಿಮೆ ಪ್ರೈಸು ಫ್ರೆಂಡ್ಸ್, ಆಯಿತಾ. ನೋಡಿ ಇದಿಷ್ಟು ಬದನೆಕಾಯಿ ಬಂದು 17 ರೂಪಾಯಿ ಅಷ್ಟೇ. ನೋಡಿ ಈಗ 9-10 ರೂಪಾಯಿಗೆಲ್ಲ ಎಷ್ಟೊಳ್ಳೆ ಇದು ಅಷ್ಟೇ. ಹೊರಗಡೆ ಇದಿಷ್ಟು ತೊಗೊಂಡ್ರೆ 20-25 ಇರುತ್ತೆ. ತುಂಬ ಸೇವ್ ಆಗುತ್ತೆ. ಸಣ್ಣ ಪುಟ್ಟದಲ್ಲಿ ನೋಡ್ಕೊಳ್ಳೋಕ್ಕಿಂತ ಓವರಾಲ್ ನೋಡಿದ್ರೆ ತುಂಬ ಸೇವ್ ಆಗುತ್ತೆ ಅನ್ಬೋದು. ನೆಕ್ಸ್ಟು ಬೀಟ್ರೂಟ್ ತರಿಸಿದ್ದೀನಿ. ಮತ್ತು ಇನ್ನೊಂದು ಎಷ್ಟು ಫ್ರೆಶ್ ಆಗಿದೆ ತೋರಿಸ್ತೀನಿ ರೀ. ಸೋರೆಕಾಯಿ ನೋಡಿ ಸೂಪರ್ ಫ್ರೆಶ್ ಆಗಿದೆ. ಈ ಥರ ನೋಡ್ಬಿಟ್ರೆ ಅಂತೂ ತುಂಬ ಖುಷಿ ಆಗುತ್ತೆ. ನೋಡಿ ಎಷ್ಟು ಚಿಕ್ಕದು, ಎಷ್ಟು ಎಳೆಯದು ಸೋರೆಕಾಯಿ. ದೋಸೆಗೆ ಚಪಾತಿಗೆಲ್ಲ ಎಷ್ಟು ಚೆನ್ನಾಗಿ ಪಲ್ಯ ಮಾಡ್ಕೋಬೋದು, ಆಯಿತಾ. ಇದಿಷ್ಟು. ನೆಕ್ಸ್ಟು ನಿಂಬೆಹಣ್ಣು ತಂದಿದ್ದಾರೆ, ನಿಂಬೆಹಣ್ಣು 4 ತಂದಿದ್ದಾರೆ. ಮತ್ತು ಕಡಲೆಕಾಯಿ ಎಣ್ಣೆ ತಂದಿದ್ದಾರೆ ಈ ಸತಿ. ಸಫಲ್ದು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡೋಣ ಅಂತ. ಮತ್ತು ನೋಡಿ ಇದು ಬೆಂಡೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಬೆಂಡೆಕಾಯಿ ನೋಡಿ ಎಷ್ಟು ಎಳೆಯದು. ಸೊ ತುಂಬ ಫ್ರೆಶ್ ಆಗಿದೆ ನೋಡಿ. ಈ ಥರ ಮುರಿಬೇಕು, ಆರಾಮಾಗಿ ಚೆನ್ನಾಗಿ ಮುರಿದ್ರೆ ಫ್ರೆಶ್ ಆಗಿದೆ ಅಂತ ಎಳೆದಿದು. ಇದು ಬಂದು ನೋಡಿ ಬರೀ 19 ರೂಪಾಯಿ. 19 ರೂಪಾಯಿಗೆ ಆಲ್ಮೋಸ್ಟ್ ಒಂದು 600-700 ಗ್ರಾಮಷ್ಟು ಬೆಂಡೆಕಾಯಿ. ಸೊ ಈ ರೀತಿ ಸಣ್ಣ ಪುಟ್ಟದನ್ನು ಸೇವ್ ಮಾಡ್ಕೊಳ್ತಾ ಇದ್ರೆ ತುಂಬಾ ಸೇವ್ ಮಾಡ್ಕೋಬೋದು. ನೋಡಿ ಇಷ್ಟೆಲ್ಲ ಐಟಮ್ಸ್ ಎಲ್ಲ ತಂದಿದ್ದಾರೆ. ಸೊ ನೀವು ನೋಡ್ಕೋಬೇಕು ಎಲ್ಲೆಲ್ಲಿ ಕಡಿಮೆಗೆ ಸಿಗುತ್ತೆ. ಬೀನ್ಸ್ ನೋಡಿ ತುಂಬ ಫ್ರೆಶ್ ಆಗಿದೆ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ನಾವು ಹೊರಗಡೆ ಎಲ್ಲ 60-70 ರೂಪಾಯಿ ಹಾಕ್ಕೊಂಡಿರ್ತಾರೆ KG. ನೋಡಿ ತುಂಬ ಚೆನ್ನಾಗಿದೆ. ಎಲ್ಲಿ ಕಡಿಮೆ ಬೀಳುತ್ತೋ ಅಲ್ಲೇ ಹೋಗಿ ನಾವು ಸ್ವಲ್ಪ ನೋಡ್ಕೋಬೇಕು ಎಲ್ಲೆಲ್ಲಿ ಕಡಿಮೆ ಸಿಗುತ್ತೆ. ಕಡಿಮೆ ಸಿಕ್ಕಿದ್ರೂ ಕೆಲವು ಸತಿ ಕೊಳ್ತೋಗಿರಲ್ಲ ಎಲ್ಲ ಇರುತ್ತೆ. ನೋಡಿ ಇದೆಷ್ಟು ಫ್ರೆಶ್ಶು, ನೀಟಾಗಿ ಕ್ಲೀನು ಮಾಡ್ಕೋಬೋದು, ಚೆನ್ನಾಗಿ ಪಲ್ಯ ಮಾಡ್ಕೊಂಡು ಒಳ್ಳೆಯದು. ಸೊ ವಾರಕ್ಕೆ ಇಷ್ಟೆಲ್ಲ ಯೂಸ್ ಆಗೋಗುತ್ತೆ, ನೋಡ್ತಾ ಇರ್ಬೋದು.
ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತರಕಾರಿ ಅಂತೂ ತುಂಬ ಫ್ರೆಶ್ ಆಗಿತ್ತು. ಒಳ್ಳೆ ಒಳ್ಳೆ ರೆಸಿಪೀಸ್ನ ಮಾಡಿ ಮನೆಯವ್ರಿಗೆಲ್ಲ ಬಡಿಸ್ತೀನಿ. ನೀವು ಅಷ್ಟೇ ಫ್ರೆಶ್ ತರಕಾರಿ ಯೂಸ್ ಮಾಡಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.